ತಾಮ್ರಪುರದಲ್ಲಿ ನಂದಿ ಶೆಟ್ಟಿ ಶೆಟ್ಟಿ
ಆ
ಶೆಟ್ರೆ ನಂದಿ ಶೆಟ್ಟಿಯು ನಂದಿ ಶೆಟ್ಟಿ ಶೆಟ್ಟಿ.
ನಮಸ್ಕಾರ ಸ್ವಾಮಿ, ನಮಸ್ಕಾರ ಅಂದೆ. ಓಯ್ ನಮಸ್ಕಾರ.
ನಮಸ್ಕಾರ.
ಓಯ್, ಇದು ಎಂತ ಹೇಳಬೇಕು ಅಂತಲೇ ಅರ್ಥ ಆಗುದಿಲ್ಲ ಇವತ್ತು.
ಹಾ, ಆಗಲಿಲ್ಲ.
ಎರಡು ಮೂರು ಬಾರಿ ನಮಸ್ಕಾರ ಕೊಟ್ಟೆ ನಿಮಗೆ, ನಿಮ್ದು ಹೂ ಇಲ್ಲ ಹಾ ಇಲ್ಲ.
ಹಾ ಹಾ ಹಾ
ನಾಲ್ಕು ಹಾಕ್ದೆ ಒಟ್ಟು ಭಾಗವತರೊಂದು ಹೋದ್ರ
ನಾನು ಮೂರು ಬಾರಿ ಕೊಟ್ಟಿದ್ದೇನೆ.
ಆ
ನಾನು ಮೂರು ಬಾರಿ ನಮಸ್ಕಾರ ಕೊಟ್ಟಿದ್ದೇನೆ.
ಕೊಟ್ಟಿದ್ರ ನಂಗೆ ಕೇಳಲಿಲ್ಲ.
ಹಾ, ನಾ ಎಂತ ಮಾಡಿದ್ದೆ?
ಇವತ್ತಿನ ಪರಿಸ್ಥಿತಿಯಲ್ಲಿ ಕೇಳಿದ್ರೆ ನಮ್ಮ ನಮ್ಮ ಅಂಗಾಂಗ ಸರಿ ಉಂಟು ಅಂತ ಅರ್ಥ.
ಕೇಳಿದ್ರೆ ಹಾ ಹಾ
ಈ ವಾತಾವರಣದಲ್ಲಿ
ಈ ವಾತಾವರಣದಲ್ಲಿ ಕೇಳಿದ್ರೆ
ಹೌದು, ಇದು ಒಂದು ತಾಳ ಅಲ್ಲ ಸ್ವಾಮಿ.
ಹಾ
ನೀವು ಇವತ್ತು ಒಂದು ತಾಳ ಹಿಡ್ಕೊಂಬುದಲ್ಲ, ಐದು ತಾಳ ಹಿಡ್ಕೋಬೇಕು.
ಹಾ ದೊಡ್ಡದ ದೊಡ್ಡದ
ಹೌದು, ಅಂದ್ರೆ ದೊಡ್ಡ ದೊಡ್ಡದು ಐದು ತಾಳ ಹಿಡ್ಕೊಂಡು ಬಡಿದ್ರಷ್ಟೇ ಇವತ್ತು ಗೊತ್ತಾಗುದು, ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ.
ಹಾ ಹಾ ಹಾ
ಏನು ಮಾಡ್ಲಿಕ್ಕೂ ಇಲ್ಲ. ನಾಡು ಹಾಗಂತ ಕ್ಷೇತ್ರ ಸಾನ್ನಿಧ್ಯ ದೊಡ್ಡದಾದದ್ರಿಂದ
ಹ್ಮ್ ಒಂದರಿಂದ
ನಮ್ಗೊಂದು ಸಣ್ಣ ಆ ಈಗ ಇಷ್ಟೊತ್ತು ನೀವು ಹೇಳಿದ್ದು, ನೀವು ಮಾತಾಡ ಚಂದ ಚಂದ ನನ್ನ ಪ್ರಾರಬ್ಧಕ್ಕೆ ನೀವೇ ಮಾತಾಡ್ತಿದ್ದೀರಿ ಅಂತ ಮಾಡಿದೆ ನಾನು. ನಂದು ವಯಸ್ಸಾದದ್ದಕ್ಕೂ ಈ ಪರಿಸ್ಥಿತಿಗೂ ಸರಿ ಹೋಯ್ತು ಅಂತ.
ಹಾ
ಪಾಪ
ಹಾ ಹಾ
ನಮ್ಮ ಪ್ರಾರಬ್ಧ ಏನಾಗಿದೆ ಅಂದ್ರೆ, ನಮ್ಮ ಹೆಂಡ್ರು ನಮ್ಮ ಕರೆದ್ರು ನಾವು ಹೂ ಅಂದೇ ಹೋದ ಪರಿಸ್ಥಿತಿ.
ಹಾ ಹಾ ಹ್ಮ್ ಹ್ಮ್ ಅದೇನದು?
ಯಾಕೆಂದ್ರೆ ನಮಗೂ ಒಂದು ವಿಶ್ವಾಸ, ಈಗ ನಮ್ಮ ಹೆಂಡ್ರು ನಮ್ಮ ಕರೆಯುವುದಿಲ್ಲ.
ಹಾ ಹಾ
ಆ ವಿಶ್ವಾಸದಲ್ಲಿದ್ದ ಪರಿಸ್ಥಿತಿಯಲ್ಲಿ ನಮ್ಮ ಹೆಂಡ್ರು ಕರೆದ್ರೆ ಏನಾಗಬಹುದು, ಹಾಗಾಯ್ತು ಅಷ್ಟೇ, ಮತ್ತೇನಿಲ್ಲ.
ಹ್ಮ್
ಹೋಗ್ಲಿ ಸ್ವಾಮಿ, ನಾಡಿದು ತಾಮಲಿಂದಾಪುರ, ಇದಕ್ಕೆ ತಾಮ್ರಲಿಂದಾಪುರ ಅಂತಲೂ ಹೇಳುವುದುಂಟು.
ಹಾ ಹಾ ರಾಮಲಿಂಗ. ಹಾ
ಅದರಲ್ಲಿ ನಾನು ಯಾರಂತ ಗೊತ್ತಾಯ್ತಾ?
ನೀವು ಯಾರು ಯಾರು ನೀವು ಯಾರು?
ಆ ಓಯ್, ನಮ್ಮ ಪರಿಚಯ ಇಲ್ಲದೆ ಹೋದ ಜನ ಇಲ್ಲ, ಕಾಗೆ ಕೂತ್ಕೊಳ್ಳದೆ ಹೋದ ಮರ ಇಲ್ಲ.
ಹಾ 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 ಹಾ
ಒಂದು ಮಾತಲ್ಲಿ ಹೇಳಬೇಕು ಅಂತ ಆದ್ರೆ ನಮ್ಮ ಪರಿಚಯ ಮನುಷ್ಯರ ಹತ್ರ ಕೇಳುವುದು ಬೇಡ.
ಮತ್ತೆ
ಕೈಲೊಂದಿಷ್ಟು ಹುಡಿ ಮಣ್ಣು ತಕೊಳ್ಳಿ, ಮಣ್ಣು ಹುಡಿ ಇರಬೇಕು, ಗಾಳಿ ನಮ್ಮನೆ ದಿಕ್ಕಿಗಿರ್ಬೇಕು.
ತಕೊಂಡು ಇರಬೇಕು, ಬರಬೇಕು.
ಆಗ ನಂದಿ ಶ್ರೇಷ್ಠಿ ಮನೆಯಲ್ಲಿ ಕೇಳಿದ್ರೆ ನಮ್ಮನೆಗೆ ಬರುದು.
ಅಷ್ಟು ಪ್ರಚಾರ.
ಅಂದ್ರೆ ಅಷ್ಟು ಪ್ರಚಾರದಲ್ಲಿದ್ದವ ನಾನು ಅಂತ.
ಓ ಓ ತಾವು ನಂದಿ ಶ್ರೇಷ್ಠಿಗಳು. ಹಾಯ್ ನಮಸ್ಕಾರ. ಕೂತ್ಕೊಂಡು ಮಾತಾಡುವ ಮಾತಾಡುವ ಕೂತ್ಕೊಂಡು ಮಾತಾಡುವ ಶೆಟ್ಟರಿಗೆ.
ಎಂತದ ಬೇಡ, ನೀವು ಕೂತ್ಕೊ ಕೂತ್ಕೊಂಡು ಸಂಪಾದನೆ ಮಾಡೋದು ನಮ್ಮಲ್ಲಿ ನೀವು ಒಬ್ಬರೇ.
ಹಾ
ಅದು ಯಾವ ಯೋಗದಲ್ಲಿ ಹುಟ್ಟು ಬಿಟ್ಟಿದ್ರೆ ನಾ ದೇವರಿಗೆ ಗೊತ್ತು. ನಿಮ್ಮದು ವಿಶೇ ವಿಶೇಷ ಅಂದ್ರೆ ನಿಂತ ಸಂಪಾದನೆ ಇಲ್ಲ ನಿಮಗೆ, ನೀವು ಕೂತ್ಕೊಂಡೇ ಸಂಪಾದನೆ.
ಹಾ ಹಾ
ನಾವು ನಮ್ಮ ಜೀವನದಲ್ಲಿ ನಾನು ಇವತ್ತಿನ ಮಟ್ಟಿಗೆ ಹೇಳುದು, ಯಮನತ್ತಾದರೂ ಸಂಭಾಷಣೆ ಮಾಡ್ಬೋದು.
ಹಾ
ಇವತ್ತು ಇಲ್ಲಿ ಸಂಭಾಷಣೆ ಮಾಡೋದು ಯಾರಿಗೂ ಬೇಡ.
ಹಾ ಹಾ
ಹಾ, ಯಾಕೆ ಹೇಳ್ತೇನೆ ಕೇಳಿ.
ಹ್ಮ್
ಆ ಈಗ ನಾನು ನಂದಿ ಶ್ರೇಷ್ಠಿ, ಮೂಲತಃ ನಾ ಇಲ್ಲಿದ್ದವಲ್ಲ.
ಹಾ ಎಲ್ಲಿಯವರು?
ಅಯ್ಯೋ, ನಾವು ಉಜ್ಜಯಿನಿ ಉಜ್ಜಯಿನಿಯವರು.
ಉಜ್ಜಯಿನಿಯವರ?
ಆ ಇಲ್ಲಿ ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಅಪ್ಪಯ್ಯನ ಕಾಲದಿಂದಲೂ ಉಜ್ಜಯಿನಿಲೇ ಇದ್ದವರು ನಾವು.
ಇಲ್ಲಿ ಏನು ಏನು ಹಾ ಹಾ ಹಾ
ನಮ್ಮ ಅಪ್ಪಯ್ಯ ಕರೆದು ಒಂದು ಮಾತು ಹೇಳಿದ್ರು, ಮಗನೇ ಉದ್ಧಾರ ಆಗಬೇಕು ಅಂತ ಮನಸ್ಸಿದ್ರೆ ಮೊದಲು ಊರು ಬಿಡಬೇಕು ಅಂದ್ರು.
ಏನು? ಅದು
ಯಾಕೆ ಅಂತ ಕೇಳಿದೆ.
ಹಾ ಹಾ
ಉಜ್ಜಯಿನಿಯ ದೊರೆಯಾದಂಥ ವಿಕ್ರಮಾದಿತ್ಯರ ಆಳ್ವಿಕೆ ಹಾಗೆ.
ಹಾ
ಅಲ್ಲಿ ವ್ಯಾಪಾರದ ಧರ್ಮ ಏನು ಹೇಳ್ತದೆ ಅದರಂತೆ ವ್ಯಾಪಾರ ಮಾಡಬೇಕು.
ಹಾ
ಮೋಸ ವಂಚನೆ ಮಾಡ್ಲಿಕ್ಕೆ ಹೋದ್ರೆ ನಡೆಯುವುದಿಲ್ಲ.
ಹಾ ಏನು
ಕ್ರಮ ಏನು? ಹದಿನಾರರಲ್ಲಿ ಒಂದು ಅಂಶ ಮಾತ್ರ ನಾವು ಲಾಭ ಇಟ್ಟುಕೊಂಡು ಉಳಿದದ್ದು ಬೊಕ್ಕಸಕ್ಕೆ ಕೊಡಬೇಕು.
ಇಟ್ಟುಕೊಂಡು ಹೌದು ಹೌದು.
ಕೆಲವು ಬುದ್ಧಿ ಇಲ್ಲದೆ ಹೋದವರು ತೆರಿಗೆ ಹೆಚ್ಚು ಮಾಡಿದ್ದು ಅಂತ ಹೇಳುದು.
ಹಾ ಹಾ ಹಾ
ಯಥಾರ್ಥಕ್ಕೆ ಆ ಕಾಲದಿಂದ ಇದೇ ಗೋಳು.
ಹಾ ಹಾ
ಲೆಕ್ಕ ಹಾಕಿ ಒಂದು ಅಂಶ ಮಾತ್ರ ಲಾಭ ನಾವು ಇಟ್ಕೋಬೇಕು, ಉಳಿದದ್ದು ಬೊಕ್ಕಸಕ್ಕೆ ಕೊಡಬೇಕು ಅಂತ ಆದ್ರೆ ಏನರ್ಥ?
ಹಾ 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 ಹ್ಮ್ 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 ಹ್ಮ್
ಕ್ರಮ ಹಾಗೆ. ಎಲ್ಲಾದರೂ ಎರಡು ಅಂಶ ಇಟ್ಕೊಂಡ ಮಗ ಹೋದ್ನೆ.
ಹ್ಮ್ ಏನು ಏನು
ಆ ವಿಕ್ರಮಾದಿತ್ಯರ ಆಳ್ವಿಕೆ ಅಂತ ಹೇಳಿದ್ರೆ ಹಾಗೆ ಎಲ್ಲೂ ಬೇವುಗಾರರಿರ್ತಾರೆ, ಒಳ ಹೊರ ತಿಳ್ಕೊಳ್ಳೋರಿದ್ದಾರೆ ಅಂತ ಲೆಕ್ಕ ಹಾಕ್ಲಿಕ್ಕಿಲ್ಲ.
ಹಾ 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 ಹ್ಮ್ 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 ಹ್ಮ್
ಮೋಸ ಮಾಡಿದ್ರೆ ಕರೆಯುವಂತೆ, ಕರೆಯುವಲ್ಲಿ ಕ್ರಮ ಉಂಟು.
ಏನು ಏನು
ಗೌರವದಲ್ಲಿ ಹೇಳ್ಕೊ ಹೇಳ್ಕಳಿಸಿದ್ರು ನಮಗೆ, ಮಹಾರಾಜರು ಬರ್ಲಿಕ್ಕೆ ಕೇಳಿದ್ದಾರೆ ಅಂತ.
ಹ್ಮ್ ಗೌರವದಲ್ಲಿ.
ಹಾ, ನಾವು ಗೌರವದಲ್ಲಿ ಹೋಗುವುದು ಅಲ್ಲಿ ಅಲ್ಲಿ ಹೋದ್ರುಂಟಲ್ಲ, ಅವ್ರು ಕರೆಯುದು ನೋಡ್ಬೇಕು, ಶೆಟ್ರೇ ಬನ್ನಿ, ಏ ಶೆಟ್ಟಿ ಬಾ ಅಂತ ಹೇಳುದಿಲ್ಲ.
ಹ್ಮ್ ಹ್ಮ್ ಗೌರವ ಶೆಟ್ಟರೇ.
ಛೇ ಛೇ, ಅಪ್ಪಿ ತಪ್ಪಿ ಯಾವ ಕಾರಣಕ್ಕೂ ಏಕವಚನ ಕೊಡಬೇಕಾದವರಿಗೂ ಕೊಡುವುದಿಲ್ಲ ಅವರು.
ಹಾ ಹಾ
ಅಂದ್ರೆ ಸಣ್ಣವರಿಗೂ ಗೌರವದಲ್ಲೇ ಶೆಟ್ರೆ, ಈಗ ನನ್ ಬಿಡಿ, ಉಳಿದವರಿಗಾದ್ರೂ ಹಾಗೆ. ನಾವು ಆದಾಗ ಶೆಟ್ರಿ ಬನ್ನಿ ಅಂತ ಕರೆದು ಹೋಗಿ ನಾವು ನಿಂತರೆ ಅವ್ರು ಕೇಳೋದುಂಟು, ಶೆಟ್ರೆ ನಿಮ್ಮಿಂದ ಹೀಗೊಂದು ತಪ್ಪಾಗಿದೆ ಅಂತಲ್ಲ ಅಂತ.
ಹೋಗಿ ಹಾ ಹಾ
ಈ ಅಧಿಕಾರಿಗಳು ಯಾವತ್ತೂ ಅವ್ರೇನ್ ಮಾಡ್ತಾರೆ, ಕೆಲವು ಕೆಲವು ಶಬ್ದ ಪ್ರಯೋಗ ಉಪಯೋಗಿಸಬಾರ್ದು ಅದೆಲ್ಲ ಉಪಯೋಗಿಸ್ತಾರೆ ಅವರು.
ಹಾ ಹಾ
ಆದ್ರೆ ನಾವು ವಿಕ್ರಮಾದಿತ್ಯರ ಹಾಗಲ್ಲ. ಗೌರವದಲ್ಲಿ ಅಪರಾಧ ಮಾಡಿದವನಿಗೂ ಬನ್ನಿ ಕೂತ್ಕೊಳ್ಳಿ, ಏನು ಮರ್ಯಾದೆ.
ಹಾ
ಪಾಪ ಇವನ್ ಲೆಕ್ಕ ನಮ್ಗೆ ಬಹಳ ಮರ್ಯಾದೆ ಕೊಟ್ಟರು, ಗೊತ್ತಾದ್ರೂ ತೊಂದರೆ ಇಲ್ಲ ಅಂತ ಲೆಕ್ಕ ಆಗ್ತಾ. ಅದಲ್ಲ ವಿಷಯ. ನೀವು ಹೀಗೊಂದು ತಪ್ಪು ಮಾಡಿದ್ರು ಅಂತಲ್ಲ ಅಂತ ಹೇಳಿದಾಗ, ಅಯ್ಯೋ ಸ್ವಾಮಿ ನಮ್ ತಪ್ಪಾಗಿ ಹೋಯ್ತು, ಏನೋ ದುರ್ಬುದ್ಧಿ ಮಾಡದೆ ಇನ್ನು ಮಾತ್ರ ಹಾಗೆ ಮಾಡುದಿಲ್ಲ ಅಂತ ನಾವು ಕ್ಷಮೆ ಕೇಳಿದ್ರೆ ಆಗ ಅವ್ರು ಹೇಳುವುದೇ ಬೇರೆ.
ಹೇಳಿದ್ರೆ
ತಪ್ಪು ಮನುಷ್ಯ ಮಾಡುವುದೇ ಸಹಜ, ನೀವು ತಪ್ಪು ಮಾಡಿದ್ದೀರಿ, ಹಾಗಂತ ನಾನು ನಿಮ್ಮ ಮೇಲೆ ಅಪರಾಧ ಹೊರಿಸುವುದಿಲ್ಲ, ಕೈ ಮುಂದಿಡಿಸಿ ಅಂದ್ರು.
ಹಾ ಹೌದು ಹಾ ಕೈ ಮುಗಿಯಿರಿ
ಹಾ, ಕೈ ಮುಂದಿಡಿಸಿ ಅಂತ ಹೇಳಿದಾಗ ನಾವು ಇಟ್ಟರುಂಟಲ್ಲ, ಬೈಯುವುದಿಲ್ಲ, ಎರಡೂ ಕೈ ಕಚಕ್ ಕಡಿದ್ರು.
ಇಟ್ಟರೆ ಅಷ್ಟು ದೊಡ್ಡ ಶಿಕ್ಷೆಯ?
ಕ್ರಮವೇ ಹಾಗೆ.
ಹಾ
ಕಳ್ಳತನ ಮಾಡಿದ್ರೆ, ಅಂಥದ್ದು ಮಾಡಿದ್ರೆ ಕೈ ಕತ್ತರಿಸುವುದೇ.
ಹ್ಮ್
ಕತ್ತರಿಸಿ ಉಂಟಲ್ಲ, ಅಲ್ಲೂ ಬೈಯುವುದಿಲ್ಲ, ಗೌರವದಲ್ಲಿ ಕೈ ತಗೊಂಡು ದೂರ ಬಿಸಾಡಿದ್ರೆ ಬಿಟ್ಟರೆ ಮತ್ತೇನೂ ಮಾಡುವುದಿಲ್ಲ.
ಹ್ಮ್ ಹಾ
ಅವ್ರ ಕ್ರಮ ಹೀಗೆ. ಹಾಗಾಗಿ ನಮ್ಮ ಅಪ್ಪಯ್ಯ ನನ್ನ ಕರೆದು ಹೇಳಿದ್ರು.
ಹಾ.
ನಾನೇನ್ ಮಾಡಿದೆ ಕೇಳಿದ್ರೆ, ಅಪ್ಪಯ್ಯನ ಹತ್ರ ಸ್ವಲ್ಪ ಮೂಲ ಬಂಡವಾಳ ಹಣ ತಕೊಂಡು.